ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ರಚನೆ ಶ್ರೀಮತಿ ಸ್ವರ್ಣ ಆರ್ ಭಟ್ ಅವರದ್ದು. ಕನ್ನಡದ ಕಂಪು ಎಲ್ಲೆಡೆ ಹರಡಲಿ, ಕನ್ನಡದ ಛಾಪು ಎಲ್ಲೆಲ್ಲೂ ಮೂಡಲಿ. ಕನ್ನಡದ ಕಂಪು ಎಲ್ಲೆಡೆ ಹರಡಲಿ, ಕನ್ನಡದ ಛಾಪು ಎಲ್ಲೆಲ್ಲೂ ಮೂಡಲಿ. ಕನ್ನಡವೆಂದರೆ ಕಸ್ತೂರಿ, ಕನ್ನಡವೆಂದರೆ ಕಸ್ತೂರಿ, ಕನ್ನಡ ಸಂಸ್ಕೃತಿಯ ಸಿರಿ, ಕನ್ನಡ ಸಂಸ್ಕೃತಿಯ ಸಿರಿ. ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ. ಕನ್ನಡದ ಕವಿವರೇಣ್ಯರೇ ಚಂದ, ಕನ್ನಡ ನಾಡಿನ ಸೊಬಗೇ ಅಂದ. ಕನ್ನಡದ ಕವಿವರೇಣ್ಯರೇ ಚಂದ, ಕನ್ನಡ ನಾಡಿನ ಸೊಬಗೇ ಅಂದ. ತುಂಗೆ ಕಾವೇರಿಯರ ಧಾರೆಯೂ ಚಂದ, ತುಂಗೆ ಕಾವೇರಿಯರ ಧಾರೆಯೂ ಚಂದ. ಕನ್ನಡ ನಾಡೇ ಸಾಹಿತ್ಯ ಸಂಸ್ಕೃತಿಯ ಬೀಡು, ಕನ್ನಡ ನಾಡೇ ಸಾಹಿತ್ಯ ಸಂಸ್ಕೃತಿಯ ಬೀಡು. ಕನ್ನಡದ ಕಂಪು ಎಲ್ಲೆಡೆ ಹರಡಲಿ, ಕನ್ನಡದ ಛಾಪು ಎಲ್ಲೆಲ್ಲಿ ಮೂಡಲಿ. ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ. ಕನ್ನಡಿಗನೆಂಬುದು ಹೆಮ್ಮೆಯ ಸೊಗಸು, ಕನ್ನಡ ಭಾಷೆಯ ಉಳಿಸಿ ಬೆಳೆಸಿ. ಕನ್ನಡಿಗನೆಂಬುದು ಹೆಮ್ಮೆಯ ಸೊಗಸು, ಕನ್ನಡ ಭಾಷೆಯ ಉಳಿಸಿ ಬೆಳೆಸಿ. ಸಾವಿರ ಭಾಷೆಗಳಲ್ಲಿ ಶ್ರೇಷ್ಠವಾಗಲಿ ಕನ್ನಡ, ಸಾವಿರ ಭಾಷೆಗಳಲ್ಲಿ ಶ್ರೇಷ್ಠವಾಗಲಿ ಕನ್ನಡ. ಎಲ್ಲಿರಲಿ ಹೇಗಿರಲಿ ಉಸಿರಾಗಿರಲಿ ಕನ್ನಡ, ಎಲ್ಲಿರಲಿ ಹೇಗಿರಲಿ ಉಸಿರಾಗಿರಲಿ ಕನ್ನಡ. ಕನ್ನಡದ ಕಂಪು ಎಲ್ಲೆಡೆ ಹರಡಲಿ, ಕನ್ನಡದ ಛಾಪು ಎಲ್ಲೆಲ್ಲೂ ಮೂಡಲಿ. ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ. ಕನ್ನಡ ನಾಡಲ್ಲಿ ಹುಟ್ಟಿ, ಕನ್ನಡ ನಾಡಲ್ಲಿ ಬೆಳೆದು, ಕನ್ನಡ ಗಾಳಿಯನ್ನೇ ಸ್ವೀಕರಿಸಿ, ಕನ್ನಡ ನಾಡಿಗಾಗಿ ಬದುಕೋಣ. ಕನ್ನಡ ನಾಡಲ್ಲಿ ಹುಟ್ಟಿ, ಕನ್ನಡ ನಾಡಲ್ಲಿ ಬೆಳೆದು, ಕನ್ನಡ ಗಾಳಿಯನ್ನೇ ಸ್ವೀಕರಿಸಿ, ಕನ್ನಡ ನಾಡಿಗಾಗಿ ಬದುಕೋಣ.
ಹೆಮ್ಮೆಯಿಂದ ಹೇಳಿ ನಾ ಕನ್ನಡಿಗನೆಂದು, ಹೆಮ್ಮೆಯಿಂದ ಹೇಳಿ ನಾ ಕನ್ನಡಿಗನೆಂದು. ಶ್ರೀಗಂಧದ ಕಂಪಿನಂತೆ ಹರಡಲಿ ಕನ್ನಡ ಕಂಪು, ಶ್ರೀಗಂಧದ ಕಂಪಿನಂತೆ ಹರಡಲಿ ಕನ್ನಡ ಕಂಪು. ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡದ ಕಂಪು ಎಲ್ಲೆಡೆ ಹರಡಲಿ, ಕನ್ನಡದ ಛಾಪು ಎಲ್ಲೆಲ್ಲೂ ಮೂಡಲಿ. ಕನ್ನಡವೆಂದರೆ ಕಸ್ತೂರಿ, ಕನ್ನಡ ಸಂಸ್ಕೃತಿಯ ಸಿರಿ. ಕನ್ನಡದ ಕಂಪು ಎಲ್ಲೆಡೆ ಹರಡಲಿ, ಕನ್ನಡದ ಛಾಪು ಎಲ್ಲೆಲ್ಲೂ ಮೂಡಲಿ. ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ.